ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ರ್ಯಾಲಿ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ, ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣಗಳು ಗೊತ್ತಾಗುತ್ತೆ. ಜೊತೆಗೆ ಈಗ ನಾವು ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ನನ್ನ ಕೆಲವು ಪರ್ಸನಲ್ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಈ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ರೈಲ್ಟೆಲ್ ಇವತ್ತು ಸುದ್ದಿಯಲ್ಲಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಕಂಪನಿಗೆ ಡಿಫೆನ್ಸ್ ಕಾಂಟ್ರಾಕ್ಟ್ ಸಿಕ್ಕಿದೆ. ತುಂಬಾ ದೊಡ್ಡ ಮಟ್ಟದ ಕಾಂಟ್ರಾಕ್ಟ್ ಏನಲ್ಲ, ನೋಡಬಹುದು ಇಪ್ಪತ್ತೈದು ಕೋಟಿ ಕಾಂಟ್ರಾಕ್ಟ್ ಕಂಪನಿಗೆ ಸಿಕ್ಕಿದೆ ಎಚ್ ಪಿ ಸಿ ಎಲ್ ಇಂದ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಗುಜರಾತ್ ಪೆಟ್ರೋನೆಟ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ company new pipeline gas commissioning ಮಾಡಿದೆ. ಹದಿನೈದು M M S C M D capacity ಇರುವಂತಹ ಪೈಪ್ ಲೈನ್ ಇಂದ ಸುಮಾರು ಆರ್ನೂರ ಐವತ್ತು ಕೋಟಿಯನ್ನ ಕಂಪನಿ ಇದಕ್ಕಾಗಿ ಇನ್ವೆಸ್ಟ್ ಮಾಡಿದೆ. ಈ ಒಂದು ಅಪ್ಡೇಟ್ ಬಂದಿತ್ತು. ಈ ಕಾರಣದಿಂದ ಗುಜರಾತ್ ಪೆಟ್ರೋನೆಟ್ ಕೂಡ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಸೈಲ್ ಅಥವಾ Steel Authority of India Limited ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಟಾಸ್ರಾ ಕೋಲ್ ಮೈನ್ ಅಲ್ಲಿ ಆಪರೇಷನ್ಸ್ ಅನ್ನ ಶುರು ಮಾಡಿದೆ. ಇದರಿಂದ ಮೂವತ್ತೈದು ಎಂ ಟಿ ಪಿ ಅಂದ್ರೆ metric ton per annum add ಆಗ್ತಿದೆ ಕಂಪನಿಯ ಕೆಪಾಸಿಟಿಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸೈಲ್ ಇವತ್ತು ಸುದ್ದಿಯಲ್ಲಿತ್ತು. ನಂತರ ರೆಸ್ಟೋರೆಂಟ್ ಬ್ರಾಂಡ್ ಏಸಿಯಾ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಕ್ಯೂ I P ಮೂಲಕ ಐನೂರು ಕೋಟಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಗೆ ಕಂಪನಿಯ ಬೋರ್ಡ್ ಡಿಸಿಷನ್ ತಗೊಂಡಿದೆ. ಸುಮಾರು ಐದು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಇಶ್ಯೂ ಮಾಡ್ತಾ ಇದೆ ಷೇರುಗಳನ್ನ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇ ಪ್ಯಾಕ್ ಡ್ಯೂರಬಲ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ ಪಿ ಎಲ್ ಐ ಸ್ಕೀಮ್ ಅಲ್ಲಿ ಸೆಕೆಂಡ್ ಡಿಸ್ಬರ್ಸ್ಮೆಂಟ್ ಅಪ್ರೂವಲ್ ಸಿಕ್ಕಿದೆ. ವೈಟ್ ಗೂಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಕಂಪನಿಗೆ ಪಿ ಎಲ್ ಐ ಇನ್ಸೆಂಟಿವ್ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಈ ಪ್ಯಾಕ್ ಡ್ಯೂರಬಲ್ ಕೂಡ ಇವತ್ತು ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ರಿಯಾಕ್ಷನ್ ಬರಲಿಲ್ಲ, ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಎಲ್ ಎನ್ ಟಿ ಶೇರ್ಸ್ ಕೂಡ ಸುದ್ದಿಯಲ್ಲಿತ್ತು. ನಿನ್ನೆ ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸರಿ, ಮಾರ್ನಿಂಗ್ ವಿಡಿಯೋದಲ್ಲಿ ಅಂದ್ಕೊಳ್ತೀನಿ. ಕಂಪನಿ ಹನ್ನೆರಡು ಸಾವಿರ ಕೋಟಿಯನ್ನ ಡೆಟ್ ಬೇಸ್ಡ್ ಫಂಡ್ ರೈಸಿಂಗ್ ಅನ್ನ ಮಾಡುವಂತ ಪ್ಲಾನ್ ಅನ್ನ ಅನೌನ್ಸ್ ಮಾಡಿತ್ತು. ಬಟ್ ಇನ್ನೊಂದು ನ್ಯೂಸ್ ಬಂದಿದೆ ಇವತ್ತು. ಕಂಪನಿಗೆ ಕತಾರಿಂದ ಒಂದು ಪ್ರಾಜೆಕ್ಟ್ ಸಿಕ್ಕಿರ್ಬೋದು ಅಂತ C N B C TV eighteen report ಮಾಡಿದೆ. ನಾಲ್ಕರಿಂದ ನಾಲ್ಕೂವರೆ ಬಿಲಿಯನ್ ಡಾಲರ್ ಮೊತ್ತದ ಆರ್ಡರ್ ಕತಾರಿಂದ ಕಂಪನಿಗೆ ಸಿಗಬಹುದು ಅಂತ. ಬಟ್ ಕಂಪನಿಯಿಂದ ಇನ್ನು ಅನೌನ್ಸ್ಮೆಂಟ್ ಬಂದಿಲ್ಲ. ಬಟ್ ರಿಪೋರ್ಟ್ಸ್ ನ ಮೂಲಕ ಬಂದಿರುವಂತಹ ಸುದ್ದಿಯನ್ನ C N B C TV eighteen publish ಮಾಡಿದೆ. ಆ ಕಾರಣದಿಂದ ಕೂಡ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಇವತ್ತು ಚೆನ್ನಾಗಿತ್ತು. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಜೆ ಕುಮಾರ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, J Kumar Infra to build coastal road in Navi Mumbai for rupees one thousand twenty crore. ಸಾವಿರದ ಇಪ್ಪತ್ತು ಕೋಟಿ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ, ನ್ಯಾವಿ ಮುಂಬೈ ಕೋಸ್ಟಲ್ ರೋಡ್ ಅನ್ನ ಬಿಲ್ಡ್ ಮಾಡುವಂತದ್ದು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಜೆ ಕುಮಾರ್ ಇನ್ಫ್ರಾ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು.
ಇನ್ನು ಬಿ ಎಚ್ ಎಲ್ ಸುದ್ದಿಯಲ್ಲಿತ್ತು. ಬಿ ಎಚ್ ಎಲ್ ಗೆ ಸಂಬಂಧಪಟ್ಟಂತೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಸುದ್ದಿಯನ್ನು ಕವರ್ ಮಾಡಿದ್ದೆ, ಪವರ್ ಮ್ಯಾಕ್ ಪ್ರಾಜೆಕ್ಟ್ಸ್ಗೆ ಐನೂರ ಎಪ್ಪತ್ತೊಂಬತ್ತು ಕೋಟಿ ಆರ್ಡರ್ ಅನ್ನ ಕೊಟ್ಟಿರೋ ಬಗ್ಗೆ. ಬಟ್ ಈ ಆರ್ಡರ್ ನ ಹೊರತುಪಡಿಸಿ ಕೂಡ ಸ್ಟಾಕ್ ಸುದ್ದಿಯಲ್ಲಿತ್ತು. ಕಾರಣ ಆಂಟಿಕ್ ಬ್ರೋಕಿಂಗ್ ಅವರು ಕಂಪನಿಗೆ ಬೈ ಟಾರ್ಗೆಟ್ ಅನ್ನು ಕೊಟ್ಟು ಮುನ್ನೂರು ರೂಪಾಯಿ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಟೂ ಹಂಡ್ರೆಡ್ ಪ್ಲಸ್ ರೇಂಜ್ ಅಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಾ ಇದೆ. ಮುನ್ನೂರು ರೂಪಾಯಿ ಟಾರ್ಗೆಟ್ ಅನ್ನು ಇವರು ಕೊಟ್ಟಿದ್ದಾರೆ ಆಂಟಿಕ್ ಬ್ರೋಕಿಂಗ್ ಅವರು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಕೂಡ ಇವತ್ತು ಸ್ಟಾಕ್ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. More than three percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಡೈಮಂಡ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿತ್ತು. ಡೈಮಂಡ್ ಪವರ್ ಇನ್ಫ್ರಾ ಕಾರಣ ಕಂಪನಿಗೆ ಇನ್ನೂರ ಹದಿನೈದು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಒಂದು ಸುದ್ದಿ ಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಮಧ್ಯಾಹ್ನದವರೆಗೂ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಈ ನ್ಯೂಸ್ ಬಂದ ಮೇಲೆ ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮಾರ್ಕೆಟ್ ರ್ಯಾಲಿಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. Market cap jumps rupees thirty five lakh crore in March. March ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಹಲವಾರು ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Especially last five six trading session ಅಲ್ಲಿ ಅಂತ ಹೇಳ್ಬೋದು. ಎಸ್ಪೆಷಲಿ ಲಾಸ್ಟ್ ವೀಕ್ ಇಂದ ಇಲ್ಲಿವರೆಗೂ ಈ ರ್ಯಾಲಿಯಲ್ಲಿ ಸುಮಾರು ಮೂವತ್ತೈದು ಲಕ್ಷ ಕೋಟಿ ಜಂಪ್ ಆಗಿದೆ ನೋಡಬಹುದು ನೋಡಬಹುದು After months of incessant sell off, the Indian stock markets have been strong comeback in the month of March. Investors on the Bombay Exchange have gained rupees thirty-five lakh crore so far in March this year, with Sensex surging over four thousand five hundred points to over around seventy-eight thousand. The Indian markets have now gained around seven point six percent this month. ಒಂದು ತಿಂಗಳಲ್ಲಿ ಏಳು ಪಾಯಿಂಟ್ ಆರು ಪರ್ಸೆಂಟ್ ಗೈನ್ ಅನ್ನ ಕಂಡಿದೆ. ಹಾಗೇನೆ ಮೂವತ್ತೈದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಆಡ್ ಆಗಿದೆ ಕಂಪನಿಗಳಿಗೆ. ಅದಕ್ಕಿಂತ ಜಾಸ್ತಿ ಪ್ರಮಾಣದ ಮಾರ್ಕೆಟ್ ಕ್ಯಾಪ್ ಎರೇಸ್ ಆಗಿದೆ ಈಗಾಗಲೇ. ಬಟ್ ಈಗ ಮೂವತ್ತೈದು ಲಕ್ಷ ಕೋಟಿ ಅಲ್ಲಿ ಕಮ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಇದಕ್ಕೆ ಹಲವು ಕಾರಣಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋದು, rupee strengthening against U S dollar, ಜೊತೆಗೆ gradual reduction of foreign selling, F I S selling ಕೂಡ ರಿಡಕ್ಷನ್ ಆಗ್ತಾ ಇದೆ. ಎಸ್ಪೆಷಲಿ ಲಾಸ್ಟ್ ವೀಕ್ ಇಂದ ಕಡಿಮೆ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ easing concerns over Trump tariffs. ಅಂದ್ರೆ ಟ್ಯಾರಿಫ್, ಟ್ಯಾರಿಫ್, ಟ್ಯಾರಿಫ್ ಅಂತ ತುಂಬಾ ದಿನ ಮಾರ್ಕೆಟ್ ಅನ್ನ ಬೀಳ್ಸೋದಿಕ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಬೌನ್ಸ್ ಬ್ಯಾಕ್ ಮಾಡ್ಲೇಬೇಕು. ಬಟ್ ಆ ಬೌನ್ಸ್ ಬ್ಯಾಕ್ ಎಲ್ಲಿಂದ ಬರುತ್ತೆ ಅನ್ನುವಂತ ಪ್ರಶ್ನೆ ಯಾವಾಗ್ಲೂ ಇದ್ದೇ ಇರುತ್ತೆ. ಅದಕ್ಕೆ ಉತ್ತರ ಈಗ ನಮ್ಗೆ ಸಿಗ್ತಿದೆ ಅಂತಾನೆ ಅಂದ್ಕೊಳ್ಬಹುದು. ಬಟ್ ಈಗಲೂ ಕೂಡ ಈ ವಿಷಯದಲ್ಲಿ ಕನ್ಸರ್ನ್ಸ್ ಇದ್ದೇ ಇದೆ. ಯಾಕೆಂತಂದ್ರೆ ರೆಸಿಪ್ರೋಕಲ್ ಟ್ಯಾರಿಫ್ ಏಪ್ರಿಲ್ ಎರಡರಿಂದ ಬರುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಅದರ ಮಧ್ಯೆ ನಾಳೆಯಿಂದ ಇಂಡಿಯಾ ಹಾಗೂ ಯು ಎಸ್ ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ಕೂಡ ಶುರುವಾಗ್ತಾ ಇದೆ. ಹಾಗಾಗಿ ಅಲ್ಲಿ ಏನ್ ಔಟ್ಕಮ್ ಬರುತ್ತೆ, ಎಸ್ಪೆಷಲಿ ಏಪ್ರಿಲ್ ಎರಡರ ಅಷ್ಟರಲ್ಲಿ ಬರುತ್ತಾ, ಇದೆಲ್ಲವೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ ಮುಂದಿನ ದಿನಗಳ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ. So ನೋಡೋಣ. ಆಸ್ ಆಫ್ now ಅಂತೂ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗ್ತಾ ಇದೆ. Especially Nifty mid cap index ನೋಡಬಹುದು, ಟೆನ್ ಪರ್ಸೆಂಟ್ ಅಪ್ ಆಗಿದೆ. ಇನ್ನು small cap index twelve percent up ಆಗಿದೆ, especially last few trading session ಅಲ್ಲಿ. Metal index thirteen percent up ಆಗಿದೆ. ಹಾಗೆ ಸೆಕ್ಟೋರಲ್ ಗೇನರ್ಸ್ ಕಡೆ ಬಂದ್ರೆ ರಿಯಾಲ್ಟಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಈ ತಿಂಗಳಲ್ಲಿ ಹತ್ತು ಪರ್ಸೆಂಟ್ ಅಪ್ ಆಗಿದೆ. ಹಾಗೆ Nifty bank seven percent up ಆಗಿದೆ ಮಾರ್ಚ್ ಅಲ್ಲಿ. P S U bank index ಹನ್ನೆರಡು ಪರ್ಸೆಂಟ್ ಅಪ್ ಆಗಿದೆ. ಬ್ಯಾಂಕ್ ಹೋಲ್ಸಿದ್ರೆ, ನಿಫ್ಟಿ ಬ್ಯಾಂಕ್ ಹೋಲ್ಸಿದ್ರೆ ಪಿ ಎಸ್ ಯು ಇಂಡೆಕ್ಸ್ ತುಂಬಾ ಚೆನ್ನಾಗಿ ಅಪ್ ಆಗಿದೆ. Private bank index six point six percent up ಆಗಿದೆ. ಆಟೋ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ ಮಾರ್ಚ್ ಅಲ್ಲಿ. F M C G five percent up ಆಗಿದೆ. ಇನ್ನು I T flattish ಇದೆ ಅಥವಾ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರು ಕರಿಬಹುದು. Zero point three percent drop ಆಗಿದೆ ಹಂಗ್ ನೋಡಿದ್ರೆ. ಇನ್ನು ಸ್ಟಾಕ್ಸ್ ವೈಸ್ ನೋಡೋದಾದ್ರೆ ಫಿಫ್ಟಿ ಟೂ ವೀಕ್ ಹೈಯಲ್ಲಿರುವಂತಹ ಸ್ಟಾಕ್ಸ್ ನೋಡಬಹುದು. ಕೋಟಕ್ ಮಹೀಂದ್ರಾ bank fifty two week high ಬಂದಿದೆ. ಬಜಾಜ್ finance, I C I C I bank, J S W steel, ಈ ಹೆವಿ ವೈಟ್ ಸ್ಟಾಕ್ ಗಳು ಐವತ್ತೆರಡು ವಾರಗಳ ಹೈಗೆ ಬಂದಿದ್ದಾವೆ ಮಾರ್ಚ್ ಅಲ್ಲಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಜೊತೆಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಿದ್ದಾರೆ ಈ ಅಪ್ ಟ್ರೆಂಡ್ ನಂತರ ನೋಡಬಹುದು. Despite the strong up trend, experts are urging investors to exercise caution. ನಾನೀಗಾಗಲೇ ಸಾಕಷ್ಟು ಸಲ ನಿಮ್ಗೆ ಈ ಮಾತನ್ನ ಹೇಳಿದ್ದೀನಿ, ಕಾಶಿಯಸ್ ಆಗಿ ಮೂವ್ ಆಗಿ ಅಂತ. ಇವನ್ ಮೊದಲನೇ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಯಾಕೆಂದ್ರೆ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಇನ್ನೂ ಏನು ಮುಗುದಿಲ್ಲ. ಸೊ ನೋಡಬಹುದು, last week's rebound was driven by bargain hunting and fueled by expectations of turn around in F P I, especially foreign institutional investors last week ಏನ್ ಬೈ ಮಾಡಿದ್ದಾರೆ, ಬಹುಶಃ ಕಮ್ ಬ್ಯಾಕ್ ಮಾಡ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಹಲವರು ಬೈಯಿಂಗ್ ಕೂಡ ಮಾಡಿರ್ಬೋದು. ಜೊತೆಗೆ ಕೆಲವು ಸ್ಟಾಕ್ಗಳು ಒಳ್ಳೆ ಕರೆಕ್ಷನ್ ಆಗಿದ್ದಾವೆ, ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಿದಾವೆ ಅನ್ನೋ ಕಾರಣಕ್ಕೂ ಕೂಡ ಬೈಯಿಂಗ್ ಅನ್ನ ಮಾಡಿರ್ಬೋದು. ಈ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ನಿಫ್ಟಿ ಹಾಗೂ Sensex, mid cap, small cap ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಸ್ಟಿಲ್ ಕಾಶಿಯಸ್ ಆಗಿ ಮೂವ್ ಆಗಬೇಕು ಅನ್ನುವಂತ ಮಾತನ್ನ ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಿದ್ದಾರೆ. ಜೊತೆಗೆ ನೋಡಬಹುದು, however, there are sound doubts over the rally stability given F P Is have still remain net sellers of equities, having offloaded fifteen thousand crore in March. F P Is ಕಳೆದ ವಾರ ಸ್ವಲ್ಪ ಬೈಯಿಂಗ್ ಮಾಡಿರ್ಬೋದು. But over all March month ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಈಗಲೂ ಕೂಡ ಹದಿನೈದು ಸಾವಿರ ಕೋಟಿ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಹಾಗಾಗಿ ಈ ಅಪ್ಸ್ವಿಂಗ್ ಟೆಂಪರರಿ ಬೌನ್ಸ್ ಅಥವಾ ಸಸ್ಟೈನ್ ಆಗುತ್ತಾ ಅನ್ನೋದು ಒಂದಷ್ಟು ಅನುಮಾನಗಳಿಗೂ ಕೂಡ ಕಾರಣ ಆಗುತ್ತೆ. ಜೊತೆಗೆ ನೋಡಬಹುದು, impact of reciprocal tariffs set to take effect on early April remains uncertain. So ಇಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗುತ್ತೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೇನಾದ್ರೂ ಪಾಸಿಟಿವ್ ನ್ಯೂಸ್ಗಳು ಬಂದ್ರೆ, ಪಾಸಿಟಿವ್ ಡೆವಲಪ್ಮೆಂಟ್ಸ್ ಬಂದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಸಸ್ಟೈನ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಈಗಿನ ಲೆವೆಲ್ ಅಲ್ಲಿ, ಹಾಗೂ ಇನ್ನೂ ಒಳ್ಳೆ ರ್ಯಾಲಿ ಕಂಡು ಬರೋದ್ರಲ್ಲಿ ಡೌಟ್ ಇರೋದಿಲ್ಲ. ಬಟ್ ಅಲ್ಲೇನಾದ್ರೂ ನೆಗೆಟಿವ್ಸ್ ಜಾಸ್ತಿ ಬಂತು ಅಂದ್ರೆ ಖಂಡಿತ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಆದೇ ಆಗುತ್ತೆ. ಅಂತ ಸಂದರ್ಭದಲ್ಲಿ ಒಂದಷ್ಟು ಕರೆಕ್ಷನ್ ಕೂಡ ಆಗ್ಬೋದು. ಮತ್ತೆ ಟೆನ್ ಫಿಫ್ಟೀನ್ ಸೆವೆಂಟೀನ್ ಪರ್ಸೆಂಟ್ ಈ ರೀತಿ ಆಗುತ್ತೆ ಅಂತಲ್ಲ. ಬಹುಶಃ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಜಾರಿ ಆದ್ರೆ ಆನಂತರ ಎಸ್ಪೆಷಲಿ ಯಾವ ಸೆಕ್ಟರ್ ಮೇಲೆ ಹೆಚ್ಚು ಇಂಪ್ಯಾಕ್ಟ್ ಆಗುತ್ತೆ, ಯಾವ ಸೆಕ್ಟರ್ ಮೇಲೆ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೆ, ಅದನ್ನ ಲೆಕ್ಕಾಚಾರ ಮಾಡಿ ಅದರ ಮೇಲೆ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ ಇನ್ವೆಸ್ಟರ್ಸ್. ಆಗ ಬಹುಶಃ ಸೆಕ್ಟೋರಲ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಆಸ್ ಆಫ್ now ಖಂಡಿತ ಅನ್ಸರ್ಟನಿಟೀಸ್ ಇದ್ದೇ ಇದೆ. ಹಾಗಾಗಿ ಕೇರ್ಫುಲ್ ಆಗಿ ಮೂವ್ ಆಗೋದು ಬೆಟರ್ ಆಗಿರುತ್ತೆ ಈ ಸನ್ನಿವೇಶದಲ್ಲಿ. ನೋಡೋಣ, ನಾನು ಅವಾಗಲೇ ಹೇಳ್ದಾಗೆ ನಾಳೆಯಿಂದ ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ ಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ಕೂಡ ಶುರುವಾಗ್ತಾ ಇದೆ. ನೋಡೋಣ ಏನೆಲ್ಲ ಔಟ್ಕಮ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.